ಹಾಯ್ ಎಲ್ಲ ಎಲ್ರಿಗೂ, welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತು ನಮ್ಮದು ಬಂದುಬಿಟ್ಟು ಆ್ಯಕ್ಚುಲಿ 2022 ಅಲ್ಲಿ ಮದುವೆ ಆಗಿದ್ದು. ಆಲ್ಮೋಸ್ಟ್ 3 ಇಯರ್ಸ್ ಕಂಪ್ಲೀಟ್ ಆಯಿತು. ಇವತ್ತು ನಮ್ಮ Wedding Anniversary ಇದೆ. ತುಂಬಾ ಸಿಂಪಲ್, ನಾವೇನು ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ, ಜಸ್ಟ್ ಹಂಗೆ ಮನೆ ದೇವ್ರಿಗೆ ಹೋಗ್ಬರೋಣ ಅಂತ ಹೊರಟಿದ್ದೀವಿ ಇವಾಗ. ಅದಕ್ಕೋಸ್ಕರ ನಾನೊಂದು ಇಂಟ್ರೂ ತೊಗೊಳ್ಳೋಣ ಅಂತ ಮಾರ್ನಿಂಗ್ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿ ಫುಲ್ ಫ್ರೆಶ್ ಅಪ್ ಮಾಡಿ ಮನೆ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಾಯಿತು. ಅದ್ರದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಆ್ಯಂಡ್ ತಿಂಡಿ ಇವತ್ತು ಲೈಟಾಗಿ ಪಲಾವ್ ಮಾಡಿಬಿಟ್ಟು ಜಾಮೂನ್ ಮಾಡಿದ್ದೆ. ಸೊ ತಿಂಡಿನೂ ಇವಾಗೆಲ್ಲ ತಿನ್ಕೊಂಡು ಸೊ ಈ ರೀತಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸ್ಯಾರಿ ವೇರ್ ಮಾಡೋಣ ಅಂತಿದ್ದೆ, ಬಟ್ ಲೋಹಿಯವ್ರಿಗೆ ಟೈಮ್ ಇಲ್ಲ, ಅವರು ಬೇಗ ಬರಬೇಕು, ಸ್ವಲ್ಪ ಕೆಲಸ ಇದೆ ಹೊಲ್ದ ಹತ್ರ, ಹಂಗಾಗಿ ಡ್ರೆಸ್ಸೇನೇ ಹಾಕು ಅಂದರು. ಸೊ ಇದು ಬಂದುಬಿಟ್ಟು ಹೊಸದೊಂದು ಕುರ್ತಾ ಇತ್ತು, ಸೊ ಇರಲಿ ಅಂತ ಹಾಕ್ಕೊಂಡೆ. ನನಗೆ ಇವಾಗೆಲ್ಲ ಡ್ರೆಸ್ ಬಗ್ಗೆ ಅಷ್ಟೊಂದೇನು ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಆ ಥರ ಏನೋ ಅನಿಸಲ್ಲ. ಸೊ ಹಂಗಾಗಿ ಇದೇ ಒಂದು ಕುರ್ತಾ ಆ್ಯಂಡ್ ವೈಟ್ ಲೆಗ್ಗಿನ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಜಸ್ಟ್ ಹಂಗೆ ಲಿಪ್ಸ್ಟಿಕ್ ಹಚ್ಕೊಂಡು. ಎಷ್ಟು ಬೇಗ 3 ವರ್ಷ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಈ ಮುಂಚೆ ಹೆಂಗೆ ಇದ್ವಿ ಹಂಗೇ ಆಡ್ತೀವಿ, ಹಂಗೇ ಇರ್ತೀವಿ, ಒಂಥರ ಚೆನ್ನಾಗಿದೆ. ಆ್ಯಂಡ್ ಬೆಳಗ್ಗೆ ಅವ್ರಿಗೇನೆ ವಿಶ್ ಮಾಡಿದೆ, ಅವರು ವಿಶ್ ಮಾಡಿದ್ರು. ಲಾಸ್ಟ್ ಟೈಮ್ ಪಾಪು ಇದ್ದ ಚಿಕ್ಕವನು, ಆವಾಗ ನಾನು ನಮ್ಮ ಮನೇಲಿದ್ದೆ, ಅವು ಬಾಣಂತಿ ಅಲ್ವಾ. ಸೊ ಅಲ್ಲಿ ಸಿಂಪಲಾಗಿ ಪ್ಲೈನ್ ಕೇಕಿಗೆ ಜಸ್ಟ್ ಹಂಗೆ ಲವ್ ಅಂತ ನಾನೇ ಜಾಮಲ್ಲೆಲ್ಲ ಮಾಡಿಬಿಟ್ಟು ಆ್ಯನಿವರ್ಸರಿದೊಂದು ಸ್ಟಿಕ್ ಇತ್ತು, ಅದನ್ನೇ ಇಟ್ಬಿಟ್ಟು ಲಾಸ್ಟ್ ಟೈಮ್ದ್ರದ್ದು ಹಾಗೆ ಸುಮ್ಮನೆ ನೆನಪಿಗಿರುತ್ತೆ ಅಂತ ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕೆಲ್ಲ. ಆ್ಯಂಡ್ ಒಂದು ಮೆಮೊರಿ ಇರುತ್ತೆ, ಪಾಪು ಚಿಕ್ಕವನಿದ್ನಲ್ಲ ಅಂತ ಕೇಕ್ ಕಟ್ ಮಾಡಿದ್ದೆ. ನೋಡೋಣ ಇವತ್ತಾದರೆ ಕಟ್ ಮಾಡ್ತೀನಿ. ನನಗೂ ಇವತ್ತು ಸ್ವಲ್ಪ ವರ್ಕ್ ಇದೆ. ಸೊ ನನ್ನ ಅಪ್ಕಮಿಂಗ್ ಬ್ರೈಡ್ ಅಂದರೆ 10th ನಂಗೆ ಬ್ರೈಡ್ದಿದೆ ಅಲ್ಲ, ಸೊ ಅವರಿಗೆ ಸ್ವಲ್ಪ ಫೇಶಿಯಲೆಲ್ಲ ಮಾಡ್ಕೊಡೋದಕ್ಕೆ ಹೋಗಬೇಕು, ಹೋಮ್ ಸರ್ವಿಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಹಂಗಾಗಿ ಇವತ್ತು ಹೊರಟಿದ್ದೀವಿ. ಇವಾಗ ನಾನು ಹೋಗೆಲ್ಲ ಬಂದುಬಿಟ್ಟು ಇನ್ನೇನಿಲ್ಲ, ಸ್ವೀಟ್ ಏನೇನು ಜಾಮೂನೆಲ್ಲ ಮಾಡಾಯಿತು, ದೇವ್ರ ಪೂಜೆ ಎಲ್ಲ ಮಾಡಾಯಿತು, ಅದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಇವಾಗ ಪಾಪನೂ ರೆಡಿ ಮಾಡಿ ಆಚೆ ಇದ್ದಾನೆ, ಹೊರಟು ಹೋಗಬೇಕು. ಅಲ್ಲೋಗಿ ಆದರೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ.
ಅದಕ್ಕೇ ಬೇಗ ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಎಲ್ಲ ತೊಳೆದು ಪೂಜೆ ಎಲ್ಲನೂ ಮಾಡಾಯಿತು. ರಾಘವೇಂದ್ರ ಸ್ವಾಮಿ ಫೋಟೋನ ಲಾಸ್ಟ್ ಟೈಮ್ ಮಂತ್ರದಲ್ಲಿ ತಂದಿತ್ತು, ಅಂದರೆ ಅದನ್ನು ಪೂಜೆ ಮಾಡೋಕ್ಕಾಗಿರಲಿಲ್ಲ, ಬಿಟ್ಟು ಬಂದುಬಿಟ್ಟಿದ್ವಿ. ನಮ್ಮ ಬಾಬಾ ಬಂದಿದ್ರಲ್ಲ, ತೊಗೊಂಬಂದಿದ್ರು. ಸೊ ಇದು ಗುರುವಾರ ಆಗಿದ್ದರಿಂದ ನಾನು ಈ ರೀತಿ ತುಳಸಿ ಇದೆಲ್ಲ ಪತ್ರೆ ಎಲ್ಲ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿದೆ. ಒಂಥರ ನೆಮ್ಮದಿಯಾಗಿ ಫೀಲ್ ಆಯಿತು. ಆ್ಯಂಡ್ ಆಮೇಲೆ ಪಾಪನೂ ಎಲ್ಲ ರೆಡಿ ಮಾಡಿಬಿಟ್ಟು ತಿಂಡಿ ಹಾಕ್ಕೊಂಡು ಇವಾಗ ತಿಂಡಿ ತಿಂದ್ಬಿಟ್ಟು ಅವನಂತೂ ಜಾಮೂನ್ ತಿಂತಾನೆ ಇದ್ದ, ಒಂದು 2-3 ತಿಂದ. ಅಂದರೆ ನಾನು ನಮ್ಮ ಕಸಿನ್ ಸಿಸ್ಟರ್ ಬಂದುಬಿಟ್ಟು ಸಕ್ಕರೆ ಪಾಕ ಇಲ್ಲ ಬೆಲ್ಲದ ಪಾಕದ್ದನ್ನೇ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಅಂತ ಲಾಸ್ಟ್ ಟೈಮ್ ಕೂಡ ಮಾಡಿದಾಗ ಪಾಪು ಈ ರೀತಿ ತೊಗೊಂಡು ತೊಗೊಂಡು ತಿಂತಿದ್ದ. ಸೊ ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಶುಗರ್ ಕಂಟೆಂಟು ಕಮ್ಮಿ ಆಗುತ್ತೆ ಆ್ಯಂಡ್ ಹೆಲ್ತಿಯಾಗೂ ಇರುತ್ತೆ. ಆದಷ್ಟು ಬೆಲ್ಲನ ಯೂಸ್ ಮಾಡಿದ್ರೆ ಒಳ್ಳೆಯದು. ನಾನು ತುಂಬಾ ಕಮ್ಮಿ ಸಕ್ಕರೆ ಎಲ್ಲ ಯೂಸ್ ಮಾಡೋದಿಲ್ಲ. ಸೊ ತಿಂಡಿ ಎಲ್ಲ ತಿಂದ್ಕೊಂಡು ನಾವು ಬೈಕಲ್ಲಿ ಹೊರಟು ಬಂದ್ವಿ ಟೆಂಪಲ್ಗೆ. ನಾನು ಬೈಕಲ್ಲೆಲ್ಲ ಬರುವಾಗ ಕ್ಲಿಪ್ಪಿಂಗ್ಸ್ ತೊಗೊಳಲ್ಲ, because ಪಾಪು ಇರ್ತಾನೆ.
ಆ್ಯಂಡ್ ಲೋಯಿ ಅವ್ರಿಗೂ ಕಂಫರ್ಟ್ ಅನಿಸಲ್ಲ ಅಂತ. ಸೊ ಟೆಂಪಲ್ ಹತ್ರ ಬಂದ್ವಿ. ಇವಾಗ ಅಲ್ಲಿ ಸ್ವಲ್ಪ ಮಂಗಳಾರತಿ ಎಲ್ಲ ಮಾಡಿಸೋದಕ್ಕೆ ಕಾಯಿ ಎಲ್ಲ ಒಡ್ಕೊಬೇಕಲ್ವ, ಸೊ ಕಾಯಿ ಒಡ್ಕೊತಾ ಇದ್ದಾರೆ. ಆ್ಯಂಡ್ ಹಳೆಬೀಡಲ್ಲಿ ಸ್ವಲ್ಪ ತುಂಬ ರಶ್ ಇತ್ತು ಅಂತ ಹೇಳ್ಬೋದು. ಕರಿಯಮ್ಮ ದೇವ್ರದ್ದು ದೇವಸ್ಥಾನದ್ದು ಓಪನ್ ಫಂಕ್ಷನ್ ಇತ್ತು. ಸೊ ಹಂಗಾಗಿ ಸ್ವಲ್ಪ ರಶ್ ಇತ್ತು. ಅಲ್ಲೇ ಹಣ್ಣು ಕಾಯಿ ಹೂವು ಎಲ್ಲ ತೊಗೊಂಡು ನಾವು ನಮ್ಮ ಮನೆ ದೇವ್ರಿಗೆ ಬಂದ್ವಿ. ಇವಾಗ ಹಾಗೆ ಕೈ ಕಾಲೆಲ್ಲ ತೊಳ್ಕೊಂಬಂದು ದೇವಸ್ಥಾನದೊಳಗೆ ಹೋಗಿ ಬರ್ತಾಯಿದ್ದೀವಿ. ಸೊ ಹಣ್ಣು ಕಾಯಿ ಎಲ್ಲ ನೋಡಿ ನಾನು ರೆಡಿ ಮಾಡಿ ಇಟ್ಕೊಂಡು ಟೆಂಪಲ್ ಒಳಗೆ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟು ನಾನು ಬರೋಕ್ಕಾಗಿರಲಿಲ್ಲ ಈಗ ಒಂದು 3-4 ಮಂತ್ಸಿಂದ ಟೆಂಪಲ್ಗೆ. ಲೋಯಿ ಅವ್ರದ್ದು ಬರ್ತಡೇ ಇದ್ದಾಗಲೂ ಅವರೇ ಬಂದು ಹೋಗಿದ್ರು, ನಾನು ಬರೋ ಹಂಗಿರಲಿಲ್ಲ ಅಂತ. ಈ ಸಲ ಆ್ಯನಿವರ್ಸರಿಗೆ ಪಾಪನ ಕರ್ಕೊಂಡು ಬಂದ್ವಿ. ಲಾಸ್ಟ್ ಟೈಮ್ ಕೂಡ ಬರೋಕ್ಕಾಗಿರಲಿಲ್ಲ ನಾನು, ಯಾವಾಗೇನೋ ಪಾಪು ಚಿಕ್ಕವನಿದ್ದ, ಹಾಗಾಗಿ ಯಾವಾಗಲೂ ಒಂದು ಸಲ ಬಂದಿದ್ವಿ. ಪಾಪು ಬರ್ಡೇಯಲ್ಲೇನೋ ಪೂಜೆ ಎಲ್ಲ ಆಗಿತ್ತು. ಆ್ಯಂಡ್ ಒಬ್ಬರು ತಳಿಗೆ ಮಾಡೋಕ್ಕೂ ಬಂದಿದ್ದರು. ಒಂಥರ ಮನೆ ದೇವ್ರಿಗೆ ಯಾವಾಗವಾಗ ಹೋಗ್ತಾಯಿದ್ರೆ ಎಷ್ಟೋ ನೆಮ್ಮದಿ ಇರುತ್ತೆ. ಇವಾಗ ನೋಡಿ ಪಾಪು ವಿಭೂತಿ ಧರಿಸ್ತಾ ಇದ್ದಾರೆ ಲೋಹಿತ್ ಅವರು ಅವನಿಗೆ. ಅವನು ಫುಲ್ಲು ಅದನ್ನು ತಗೊಂಡು ತಗೊಂಡೆಲ್ಲ ಬಳ್ಕೊತಿರ್ತಾನೆ, ಎಲ್ಲಿ ಸಿಕ್ಕಿದ್ರೂ ಬಿಡಲ್ಲ. ನೋಡೋದಕ್ಕೊಂಥರ ಚೆನ್ನಾಗಿರುತ್ತೆ ಖುಷಿಯಾಗಿ, ಬಟ್ ಅವನು ಎಲ್ಲ ತಕ್ಕೂ ಬಳ್ಕೊಂಡ್ಬಿಡ್ತಾನೆ. ಅದಕ್ಕೆ ನಾನು ಕರ್ಕೊಳ್ಳಿ ಬೇಡ ಸಾಕು, ಎಲ್ಲ ಕಡೆನೂ ಹಚ್ಕೊತಾನೆ ಅಂತ ಅಂದೆ. ಸೊ ಇವಾಗ ನಾವು ದೇವಸ್ಥಾನದೊಳಗೆ ಗರ್ಭಗುಡಿ ಒಳಗೆ ಹೋಗ್ತಾಯಿದ್ವಿ. ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಪೂಜೆ ಮಾಡಿದರು. ನಾವು ಹೋದ್ಮೇಲೂ ಮತ್ತೆ ಪೂಜೆ ಎಲ್ಲ ಮಾಡಿಕೊಟ್ರು. ಈ ಹೂವು ಬಂದುಬಿಟ್ಟು ಶಿವಲಿಂಗದ ಹೂವು ನೋಡಿ, ಮಧ್ಯದಲ್ಲಿ ಆ ರೀತಿ ಈಗ ಶಿವಂದು ಲಿಂಗ ಏನಿದೆ ಅದ್ರ ಮೇಲೆ ದೇವ್ರದ್ದೆಲ್ಲ ಇದಿರುತ್ತಲ್ಲ ಆ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದು ಮೇ ಬಿ ಈಗ ಫೆಬ್ರವರಿ ಸೀಸನಲ್ಲೇ ಬಿಟ್ಟಿರುತ್ತೆ ಅನಿಸುತ್ತೆ. ತುಂಬ ಬಿಟ್ಟಿತ್ತು ಮರದಲ್ಲಿ. ಪಾಪು ಬಾಳೆಹಣ್ಣು ತಿನ್ನೋದಕ್ಕೆ ತಗೊಂಡು ಇದು ಮಾಡ್ತಾಯಿದ್ದ. ಇವಾಗ ಸ್ವಲ್ಪ ಫೀಡಿಂಗ್ ಕಂಟ್ರೋಲ್ ಮಾಡಿರೋದ್ರಿಂದ ಸ್ವಲ್ಪ ಈ ರೀತಿ ಹಣ್ಣು ಎಲ್ಲ ಇಷ್ಟಪಡ್ತಾನೆ, ತಿಂತಾನೆ, ಕೊಡ್ತೀವಿ. ಬಿಡಲೇ ಇಲ್ಲ ಅಲ್ಲಿ, ಹೆಂಗೋ ಅಲ್ಲೇ ಒಂದು ಬಾಳೆಹಣ್ಣು ದೇವ್ರ ಹತ್ರ ಹೋಗಿದ್ವಲ್ಲ ಅಲ್ಲಲ್ಲೇ ಬಿಡಿಸ್ಕೊಟ್ವಿ, ಸ್ವಲ್ಪ ತಿಂದ. ನೆಕ್ಸ್ಟು ನಾನು ಹಂಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ಆಚೆ ಬಂದೆ. ಆ್ಯಂಡ್ ಅಲ್ಲಿಂದ ಹಳೆಬೀಡಿಗೆ ಬಂದ್ವಿ. ಇದು ಕರಿಯಮ್ಮ ದೇವಸ್ಥಾನದ್ದು 8ರಿಂದ 10 ವರ್ಷ ಏನೋ ಆದಮೇಲೆ ಓಪನ್ ಆಗಿರೋದು. ಇದು ಫುಲ್ಲು ಬಳಪಿನ ಕಲ್ಲಿಂದ ಇದರಿಂದನೇ ಕೆತ್ತಿ ಮಾಡಿರೋದು, ಹಂಗಾಗಿ ಟೈಮ್ ಆಗಿತ್ತು ಇಷ್ಟು ವರ್ಷ.
ತುಂಬಾ ಗ್ರ್ಯಾಂಡಾಗಿ ಫಂಕ್ಷನ್ನು ಇತ್ತು. ಸೊ ದೇವ್ರನ್ನ ಅಲಂಕಾರ ಮಾಡಿ ಆ್ಯಂಡ್ ನಾಳೆ ಕಳಸ ಸ್ಥಾಪನೆ ಎಲ್ಲ ಇತ್ತು. ಅಲ್ಲೆಲ್ಲನೂ ರೆಡಿ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೇ ಸ್ವಲ್ಪ ರಿಲೇಟಿವ್ಸ್ ಮತ್ತು ಫ್ರೆಂಡ್ ಮನೆಗೆಲ್ಲ ಹೋಗಿ ಬಂದು ಮತ್ತೆ ಮನೆಗೆ ರಿಟರ್ನ್ ನಾನು ಸಂಜೆ ಅರೌಂಡ್ 5 ಓ ಕ್ಲಾಕ್ ಹಂಗೆ ನನಗೆ ಬ್ರೈಡಲ್ದು ಫೇಶಿಯಲ್ ಇತ್ತು ಅಂತ ಅವ್ರ ಮನೆಗೆ ಹೋಗಿ ಅಲ್ಲೆಲ್ಲನೂ ಫೇಶಿಯಲ್ ಎಲ್ಲ ಮಾಡಿಕೊಟ್ಟು ನೆಕ್ಸ್ಟು ಸ್ವಲ್ಪ ಫಂಕ್ಷನ್ ಹತ್ರ ಬಂದ್ವಿ. ನನಗೆ 10th bridal make over ಇರೋದ್ರಿಂದ ನಾನು ಒಂದು 2 ಡೇಸ್ ಮುಂಚೆನೇ ಪ್ರತಿಯೊಂದೂ ಏನು ಮರಿಬಾರ್ದು ಅಂತ ಎಲ್ಲನೂ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಕಿಟ್ಟು ಪ್ರತಿಯೊಂದು ಏನೇನಿದೆ ನಾನು ಎಕ್ಸ್ಟ್ರಾ ಎಲ್ಲೆಲ್ಲಿ ಇಟ್ಕೊಂಡಿದ್ದೀನಿ ಅದೆಲ್ಲದನ್ನು ನೀಟಾಗಿ ಎತ್ತಿಟ್ಕೊಳ್ಳೋಕ್ಕೆ ಎಲ್ಲ ಮೆಸ್ಸಿ ಅಪ್ ಮಾಡ್ಕೊಂಡಿರೋದನ್ನ ಇಟ್ಕೊಂಡಿದ್ದೀನಿ. ಇವಾಗ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಂದು ಇನ್ನೊಂದು ಕಿಟ್ ಬ್ಯಾಗ್ ದೊಡ್ಡದು, ಬಟ್ ನನ್ನ ಬ್ರಷಸ್ಗಳೆಲ್ಲ ಉದ್ದ ಇರೋದ್ರಿಂದ ಅದಕ್ಕಿಡೋದಕ್ಕೆ ಕಂಫರ್ಟ್ ಆಗಲ್ಲ. ಸೊ ಹಂಗಾಗಿ ಬ್ರಿಸ್ಟಲ್ಸ್ ಎಲ್ಲ ಹಾಳಾಗುತ್ತೆ ಅಂತ ನಾನು ಇನ್ನೊಂದು ಪೌಚಲ್ಲಿ ಕ್ಯಾರಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ನೋಡೋಣ ಅಂತಿದ್ದೆ, ಬಟ್ ಅದು ಯಾಕೋ ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಬ್ರಷಸ್ ಹಾಳಾಗುತ್ತೆ ಅಂತ ತೆಗೆದಿಟ್ಕೊಂಡೆ. ನೆಕ್ಸ್ಟು ಈ ರೀತಿ ಎಲ್ಲ ಜೋಡಿಸ್ಕೊಳ್ತೀನಿ ನಾನು 2 ಡೇಸ್ ಮುಂಚೆನೇ ಒಂದು ದೊಡ್ಡ ಕಿಟ್ ಬ್ಯಾಗಲ್ಲಿ. ಮತ್ತು ಎಲ್ಲನೂ ನಮಗೆ ಅನ್ಕಂಫರ್ಟಬಲ್ ಆಗುತ್ತೆ ಅಂತ ಸೂಟ್ ಕೇಸಲ್ಲಿ ನಾನು ಹಾಕ್ಕೊಂಡು ಹೋಗ್ತೀನಿ. ಅಂದರೆ ಅದು ನಂಬರ್ ಲಾಕ್ ಇರುತ್ತೆ, ಸೇಫ್ಟಿಯಾಗೂ ಇರುತ್ತೆ. ಎಲ್ಲಿಗಾದ್ರು ನಾವು ಟಿಫನ್ ಎಲ್ಲ ಮಾಡೋಕ್ಕೆ ಹೋದಾಗ ಬೇರೆಯವ್ರ ಮೇಲೂ ಅಷ್ಟು ನಂಬಿಕೆ ಇಟ್ಟು ಬಿಟ್ಟು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಎಲ್ಲದನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ತೋರಿಸ್ತೀನಿ ನಾನು. ಇದನ್ನು ನಾನು ಅರೇಂಜ್ ಮಾಡ್ಕೊಳ್ಳುವಾಗ ತೆಗ್ದಿದ್ದ ಕ್ಲಿಪ್ಪಿಂಗ್ಸು. ಆ್ಯಂಡ್ ಈ ರೀತಿ ನಂದು ಒಂದು ಎಕ್ಸ್ಟೆನ್ಷನ್ ಇತ್ತು ಎಕ್ಸ್ಟ್ರಾ. ಸೊ ಒಬ್ಬರಿಗೆ ಬ್ರೈಡ್ ಮದರ್ ಅಥವಾ ಬ್ರೈಡ್ ಸಿಸ್ಟರ್ಗೆ ಹಾಕ್ಕೊಡೋಣ ಅಂತ ಈ ರೀತಿ ಮೆಸ್ಸಿ ಬ್ರೈಡ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡೆ. ಯಾವ್ದಾದ್ರು ಮೇಕ್ ಓವರ್ ಅಥವಾ ಹೇರ್ ಸ್ಟೈಲ್ ಬೇಕು ಅಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಆ್ಯಂಡ್ ಹೊಸದಾಗಿ ಚಾನಲ್ ವಿಸಿಟ್ ಮಾಡೋರು ಸಬ್ಸ್ಕ್ರೈಬ್ ಆಗಿ.